ಡಿಸೆಂಬರ್ ಎಂಟಕ್ಕೆ ಬೆಳಗಾವಿ ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ ಎಂದು ಪರಿಷತ್ ಸಭಾಪತಿ ಬಸವರಾಜ್ ಹೊರಟಿ ಹೇಳಿದ್ದಾರೆ ಧಾರವಾಡದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಅಧಿವೇಶನ ಕುರಿತು ಸಿಎಂ ಜೊತೆ ಚರ್ಚೆ ಮಾಡಿದ್ದೇನೆ ಮುಂದಿನ ವಾರ ಬೆಳಗಾವಿ ಡಿಸಿಯೊಂದಿಗೆ ಸಭೆ ಮಾಡುತ್ತೇನೆ ಎಂದರು ಇನ್ನು ಉತ್ತರ ಕರ್ನಾಟಕ ಶಾಸಕರ ಬಗ್ಗೆ ಸಭಾಪತಿ ಅಸಮಾಧಾನ ಹೊರಹಾಕಿದ್ದು ಯಾವೊಬ್ಬ ಶಾಸಕರು ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಲ್ಲ ಈವರೆಗೂ ಪ್ರಜಾಪ್ರಭುತ್ವದಲ್ಲಿ ಕೇಳೋದು ತಪ್ಪು ಅನಿಸುತ್ತೆ ಕಾಲ ಸುಧಾರಣೆ ಮಾಡಬೇಕಿದೆ ನಮ್ಮಿಂದ ಸುಧಾರಣೆ ಆಗಲ್ಲ ಪ್ರಶ್ನೆ ಕೇಳಿದ ಶಾಸಕರೇ ಒಂದು ನಿಮಿಷದಲ್ಲಿ ಓಡಿ ಹೋಗುತ್ತಾರೆ ಎಂದಿದ್ದಾರೆ ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟ್ ಅನ್ನು ಮುಖ್ಯಮಂತ್ರಿ ಹೇಳಿ ಮುಖ್ಯಮಂತ್ರಿ ಒಪ್ಕೊಂಡರೆ ಡಿಸೆಂಬರ್ ಎಂಟಕ್ಕೆ ಪ್ರಾರಂಭ ಸರಿಯಾಗಿ ಚರ್ಚೆ ಬಟ್ ಈಗ ನೋಡಿ ಏನು ಹಂಗಾಗಿದೆ ನಾನು ಎಷ್ಟೋ ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿದ್ದೀನಿ ಅದನ್ನು ಬಿಟ್ಟು ಮಾತಾಡ್ತಾರೆ ಆ ಕಡೆಯವ್ರು ಮಾತಾಡ್ತಾರೆ ಈ ಕಡೆಯವ್ರು ಮಾತಾಡೋದಿಲ್ಲ ನಿಮ್ಗೆ ಹೇಳ್ತೀನಿ ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ ಬಟ್ ಇವರೇ ಮಾತಾಡೋದಿಲ್ಲ ಏನು ಇದಕ್ಕೆಲ್ಲ ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ ಒಂದು ಸರ್ಕ್ಯುಲರ್ ಕಳ್ಸಕ್ಕೆ ನಮ್ಮ ಪಿ ಎಸ್ ಸಿಗಳು ಡ್ರಾಪ್ ಮಾಡಿದೀನಿ ಎರಡು ದಿವಸ ಕಳಿಸ್ತೀನಿ ಬೆಳಗಾವಿ ಅಧಿವೇಶನ್ ನಾನು ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ ಆ ಡಿ ಸಿ ಎಲ್ ಯವಕರ್ ಅಂತ ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ ಮಾಡಿ ಈ ಸರಿ ಆ ಥರ ಆಗ್ಲಂ ನೋಡ್ಕೊಳ್ತೀನಿ ಅನ್ನೋದು ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ ಇಲ್ಲಿಲ್ಲ ನಾವು ಬೇಕಾದಷ್ಟು ನಾವೇ ಬೇಕಾದಷ್ಟು ಅಲ್ಲಿ ನಾವೇ ಬೇಕಾದಷ್ಟು ಬಡದಾಡಿದ್ರೆ ಸಲುವಾಗಿ ಶಾಸಕರ ಮನೆವೆಲ್ಲ ರೈಟಿಂಗ್ದಾಗ ಕಳಿಸಿ ಮಾಧ್ಯಮದವರು ಬಿಡುಗಡೆ ಮಾಡ್ತಾವೆ ಬಿಡುಗಡೆ ಮಾಡಿ ಈ ಥರ ಆಗಿದೆ ಈ ಥರ ಹಿಂದಿನ ರೆಫರೆನ್ಸ್ ನಮ್ಮ ಪಿ ಎಸ್ಗೆ ಏನು ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗ್ದ ಮಾಡಿ ಒಂದು ಲೆಟ್ರ್ ಬರೆದ ಎಲ್ಲರಿಗೂ ನಮ್ಮ ವಿಧಾನ ಪರಿಷತ್ ಎಪ್ಪತ್ತೈದು ಮಂದಿಗೆ ಕಳಿಸಿಕೊಡ್ತಾರೆ ನಾನು ನಾ ಹೇಳೋದು ಏನಕ್ಕ ಅಂದ್ರೆ ನಾನು ಹೇಳಿ ನಿಮ್ಗೆ ಭಾಳ ಸರಿ ಹೇಳಿ ಎಲ್ಲಿವರೆಗೆ ದುಡ್ಡು ತೊಗೊಂಡು ಓಟೋಕವರು ದುಡ್ಡು ಕೊಟ್ಟು ಅವರು ಮಠ ಪ್ರಜಾಪ್ರಭುತ್ವಕ್ಕೆ ಕೇಳೋದು ತಪ್ಪಂತ ನನಗೆ ಅನಿಸೈತಿ ಇದು ಎಲ್ಲಿ ಇದಕ್ಕೆ ಕಾಲ ಸುಧಾರಣೆ ಮಾಡಬೇಕು ಹೊರತಾಗಿ ನಮ್ಮಿಂದ ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ ಯಾರು ಪ್ರಿನ್ಸಿಪಲ್ ಮ್ಯಾಲೆ ಎಲೆಕ್ಷನ್ ನಿಲ್ತಾರ ಅವ್ರು ಸೋತ್ ಬಿಡ್ತಾರೆ ಹಿಂಗೆ ಬಂದುಬಿಟ್ಟಿದೆ ಕಾಲ ಏನು ಮಾಡೋಕ್ಕಾಗ್ತೀನಿ ಮಾತಾ ಅಲ್ರಿ ಎದಕ್ಕೆ ನಾವು ಆರಾಮದಿ ನಮ್ಗೆ ಎದಕ್ಕೆ ಬೇಕಂತಾರೆ ಅವರು ಈಗ ಮೇಲೆ ಎಷ್ಟೋ ಸರಿ ಕ್ವಶನ್ ಕೇಳಿದವರು ಒಂದು ನಿಮಿಷ ನಿಲ್ಲೂ ಮುಖ್ಯ ಓಡಿಬಿಡ್ತಾರೆ ಅದಕ್ಕೆ ನಾನು ಏನು ಮಾಡೋಕ್ಕಾಗ್ತೀನಿ ಕ್ವಶನ್ಗಳೆಲ್ಲ ಅಂಥವ್ರು ನೋಡಿ ಮಾರ್ಕ್ ಮಾಡಿ ಕೊನೆ ಕೆಲಸ ಹಾಕ್ತಿವಿ ಲಾಸ್ಟಿಗೆ ಎಲ್ಲ ಗುದ್ದಾಡ್ತೀವಿ ರೀ ಎಲ್ಲ ಏನಂದ್ರೆ ಈ ಭಾಳ ಕಟ್ಟದ ಕೆಲಸ ಇದ್ದೀವಿಗಳು ಅದು ನವಂಬರ್ ಕ್ರಾಂತಿಯು ಡಿಸೆಂಬರ್ ಕ್ರಾಂತಿಯು ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದ್ದಾರೆ ಅವರು ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಏನಿಲ್ಲ ಕಣ್ಣಿಲ್ಲ ನೋಡ್ಕೊತೋಗೋದಷ್ಟು ನಮ್ಮ ಕೆಲಸ ರಾಜಕಾರಣ ಮಾತಾಡಿನೇ ಸಭಾಪತಿ ಆಗೋದ್ರಿಂದ ಇದು ಏನಂದ್ರೆ ಯಾಕೋದು ಒಟ್ಟು ನನಗೂ ಸರಿ ಅನ್ನಿಸಲ್ಲರು ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗದಿಂದ ಗುರುತರವಾದಂಥ ಸಮಸ್ಯೆಗಳು ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟೆ ಇವತ್ತು ರಾಜಕಾರಣ ಬರೀ ಮುಖ್ಯ ಉದ್ಯೋಗ ಅಂದ್ರೆ ನನಗೂ ಬೇಸತಿ ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನ ಈ ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನವಿ ಅಲ್ಲಲ್ಲ ಏನಮ್ಮ ನಾ ಏನಂತೀನಿ ನಾನು ಇಡೀ ಕರ್ನಾಟಕದ ಜನತೆ ಪರವಾಗಿ ನಾ ಹೇಳೋದೇನಂದ್ರೆ ಬೇಕಾದಷ್ಟು ಕೆಲಸ ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಮಾಡಬೇಡ್ರಿ ಅಂತ ಸಭಾಪತಿಯಾಗಿ ಹೇಳಿದಷ್ಟು ನನ್ನ ಧರ್ಮ ಬೇರೆ ಹೇಳ್ತಾ ಇದ್ದಾರೆ ನಿಮಗೆ ಹೇಳ್ತೀನಿ ಮನುಷ್ಯತ್ವದ ಯುದ್ಧವರು ಇಂಥ ಮಾತಾಡ್ತಾನೆ ಯಾರ ತಿಳ್ಕೋಬೇಕ್ರಿ ಶಾಸಕರಾದವ್ರನ್ನ ಇನ್ನೊಬ್ಬರಿಗೆ ಮಾದರಿ ಆಗಿರ್ಬೇಕು ನಮ್ಮನ್ನ ನೋಡಿ ಈಗ ನೀವು ಸ್ಕೂಲ್ನ ಹೇಳ್ತಾರಲ್ಲ ಮಾಸ್ತರು ಓಡಿ ಹುಚ್ಚು ಹೋಯ್ರು ಏನು ಮಾಡ್ಕೇಳಿದ್ರಿ ಹಂಗೆ ಪರಿಸ್ಥಿತಿ ಬರ್ತೈತಿ ಶಾಸಕರಾದಂಥವ್ರು ಏನೋ ಆಗಿರ್ತಾರೆ ಆಕಸ್ಮಿಕವಾಗಿರ್ತಾರೆ ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಬೇರ್ಸಾಕೆ ಸರ್ ವಿದ್ಯಾಕಾಶ ನಾಲ್ವರು ಡಿಸ್ಟಿಕ್ ಎಸ್ ಎಸ್ ಎಲ್ ಸಿ ಒಳಗೆ ಇದಾಗ್ತಾ ಇಲ್ಲ ಶಿಕ್ಷಣ